ಓಕೆ, ಇವೆಲ್ಲ ಆಗ್ಲಿದ್ಮೇಲೆ ಸಾದಾ ಸ್ಟೇರಿಂಗ್ ಹೊಡೆಯಕ್ಕೆ ಮೀಟರ್ ಬೇಕಲ್ಲೇ, ನಿನ್ ಕೈಗೆ ಆಗಲ್ಲ. ಸಿಂಗಲ್ ಹೊಡೆದು ತಿರ್ಗ್ಸೋದಲ್ಲ. ನೋಡ್ರಿ, ಈ ಥರ ಬರ್ತದ ಲೈಟು. ಇದ್ರಾಗ ಮೂರು ಕಲರ್ ಐತಿ. ಒಂದು ಇದು, ಒಂದು ವೈಟು, ಇದೊಂದು ಎರಡು ಹ್ಯಾಲೋಜನ್ ಲೈಟು. ಒಡೆಯರ್ ಬಂದಂಗೆ ಬರ್ದಿರಲ್ಲ ವರ್ಷ. ಹೋಗು ಮುಖ.
ಈಗ ನಮಸ್ಕಾರ. ಈಗ ವೀಲ ಮಾಡ್ತಿದ್ದೀನಿ. ಈಗ ನಮ್ಮ ಅಣ್ಣ ಅಲಕ್ಕಿ ಸುಳಿಯಲ್ಲ, ಅಲಕ್ಕಿ ಬಳಿಯಲ್ಲ. ನಮ್ಮ ಅಪ್ಪಾಜಿಲ್ಲಲ್ಲ ಈ ಸಗಿತಂತ ತೋರಿಸ್ತೀನಿ ಬಳಿ. ನಮ್ಮ ಅಣ್ಣನೆಲ್ಲ ಅಡಿಕೆ ಸುಳಿಯಲ್ಲ.
ಅಡಿಕೆ ಸುಲಿತದವ.
ಅದೇ ಅಡಿಕೆ ಬಳಿಯಲ್ಲ ಅಲ್ಲೇ.
ಅಲ್ಲೇ ಶುರು ಹಚ್ಚಿದ್ದೆ. ಒಂದು ನಿಮಿಷ, ನನಗೆ ಕ್ಲೀನಾಗಿ ಕ್ಯಾಮ್ರಾ ಮಾಡಿಲ್ಲಿ. ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ KiranHalekote. ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವಾಗ ಏನಪ್ಪ ಅಂದ್ರೆ ಅಡಿಕೆ ಬಡಿತಾ ಇದೀವಿ. ಮುಂದೆಲ್ಲ ನಮ್ಮ ಶಿಷ್ಯ ಹೇಳ್ತಾನೆ, ಅರ್ಥ ಆದ್ರೆ ಕಮೆಂಟ್ ಮಾಡಿ.
ನಮ್ಮ ಮೂರು ಜನ ಅಡಿಕೆ ಬಳಿಯಲು. ಈಗ ನಮ್ಮ ಅಬ್ಬ ಮೂರು ಜನ ಹಿಂಗೆ ಬಳಿಯಲು.
ಬಲಿಯಲು ಬಲಿಯಲು ಏನು?
ಈಗ
ಬಲಿಯಲು.
ನಮ್ಮ ಅಪ್ಪಾಜಿ ತೋರಿಸ್ತೀನಿ. ತೋರಿಸ್ತೀನಿ ಬಲ್ಲಿ. ನಮ್ಮ ಮಾಕ ಮೊನ್ನೆ ಇದ್ದಿದ್ದು. ನಮ್ಮ ಗುಂಡ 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 ಹೊಯ್.
ಗುಂಡ ಎತ್ತಾಕಿದ್ರೆ ಗುಂಡ ಬಂಡ.
ಏನ?
ಗುಂಡ ಸರಿ ಎತ್ತಾಕಿದ್ರೆ ಮೊನ್ನೆ ಹೆಂಗ್ ಬಂದಿದ್ದಿತ್ತು ಅವನಿಗೆ.
ನಮ್ಮ ಗಗನ.
ಅವ್ರಿಗೆ ಒಂದ್ಸರಿ.
ಆ? ಏನ ಗಗನಗಳ ಎಟ್ಟಕ್ಕೆ ಹೋಗಿತ್ತಲ್ಲ ಮೊನ್ನೆ, ನೀ ಇದ್ದಲ್ಲ. ಏನು ಮಾಡ್ತಾನ ಅಂತ ತೋರಿಸ್ತೀನಿ ಬಲ್ಲಿ. ಏನಮ್ಮ?
ಪಲಾವು, ತೆಲಪಟ್ಟು.
ಅದು ಹೆಂಗಿದ್ದಿದ್ದು? ನಮ್ಮ ಫ್ರೆಂಡ್ ಅಕ್ಕ. ಏ ಪುಟ್ಟಿ, ಏ ಪುಟ್ಟಿ ಪುಟ್ಟಿ. ಹಾಂ.
ವಿಡಿಯೋ ಮಾಡ್ತದೀಯಾ?
ಹ್ಞೂ. ಬಾ ಬಾ, ವೀರ ಮಾಡ್ತಿದ್ದೀನಿ, ಬಾ ಬಾ. ಅಲ್ಲಿ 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 ಇಲ್ಲಿ ಗೈಸ್, ಹೋಗೋಣ ಒಳಗೆ. ಹಲೋ ಗೈಸ್, ಇವ್ರಿಗೆ ಒಂದು 20 ರೂಪಾಯಿ ಕೊಡ್ಲಿ ಸಾಕು. ಅಲಿಕಿ ಸುಲ್ಯಾಕ ಅಲಿಕಿ ಅಲಿಕಿ ಬಳಿಯಕ್ಕೆ ಚೆನ್ನಾಗಿರಲ್ಲ.
ಅಲ್ಲೇ ಎಲ್ಲ ನೀನ್ ಸುಲಿತೀಯಾ?
ಅದ ಹೆಂಗ್ ಬಳಿತಾನ ನೋಡಿ. ತಕಾರಿ ಬಳೆ ಸಾಲು ಅವ. 10 ರೂಪಾಯಿ ಕೊಲ್ಲಿ ಸಾಕು, 20 ರೂಪಾಯಿ ಕೊಲ್ಲಿ. ಅಲ್ಲಿ ತಿನ್ನಕ್ ಬೇಕಷ್ಟೇ.
ಇಲ್ಲ, ನೀನ್ ಹೇಳೋದು ಅರ್ಥ ಆಗ್ಬಿಟ್ರೆ ಅವರಿಗೆ. ಅಲ್ಲ ಅಲ್ಲೇ ಇಲ್ಲ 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 ಅಲ್ಲ ಅಲ್ಲಿ ಅಂತ.
ಅಂತಕಲ್ಲ. ಇಲ್ಲಿ ನೋಡ್ಲಿಲ್ಲ, ಅಲಿಕೆ ಹೆಂಗ್ ಬಿಟ್ಟವು.
ತಕಲ್ಲ. ಯಾವ ಕೆಲ್ಸಕ್ಕೆ ನಮ್ಮವು ಅಥವಾ ನಿನ್ನವು? ಬರೀ ನಿನ್ನ ಬೇರೆ ಇಲ್ಲಿ ಯಾರೂ ಇಲ್ಲ.
ನನ್ನ ಹೊಡಿಕೆ ಹಂಗಾರ ನಾನು ಮಾರ್ ಬರ್ಲ?
ಹ್ಞೂ. ಮಾಡ್ಬಾರಾಗ. ಹಾಂ, ನಿಂಗೆ ಕೆಲ ಬಿದ್ದಾವಲ್ಲ ಅಲ್ಲಿ ಮೂರ್ನಾಲ್ಕು ಅವೇ ಮಾಡ್ಬಾ. ಏನದ ನೋಡಿ ಎಷ್ಟು ಬರ್ತದ.
ಹಾರ್ಸ್ ನಡಿ ಎಲ್ಲ ನಡಿ, ಹಾರ್ಸ್ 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 ಎಲ್ಲ ಅಡಿಕೆ ಹಾರ್ಸು.
ಯಾವಿಲ್ಲ. ಎಲ್ಲಿದಾವ?
ಇವನ್ ತಗಿ, ಇವನ್ ತಕಬ, ಕುಂಚ ತಕಬ, ಎಲ್ಲದ ನೋಡು.
ಅಲ್ಲ ಆಸದು ಮತ್ತೇನ?
ಬಾ, ನೀನ್ ತಿಂದು ತಿಂದು ತಿಗುಳು ಹೋಗೈತೆ ನಿನಗೆ ಬುಲ್ಡೆ. ಹರ್ಸ್ ಹರ್ಸ್ ಹರ್ಸಲೇ, ಆ ಗಡೆಗೆ ಹಾಕು.
ಹ್ಞೂ.
ಏ ಮರಯ ಮರಯ ನೆಟ್ಟ ಮಾತಾಡೋದು.
ನಮ್ಗೆ ಹಿಂಗೆ ಹೋಳಿ.
ಹರ್ಸ್ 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 ಹರ್ಸ್, ಹಂಗೆ ಒಗಿಬೇಕಾ? ಹರ್ಸ್ ಕ್ಲೀನಾಗಿ. ಬೈಕ್ ಎಂತದೆಯಲ್ಲ ಅಲ್ಲಿ ಹಿಂದಕ್ಕೆ ಮತ್ತೆ ಹಾಕ್ಬೇಕು.
ಆಗ್ತಾನ ಬಿಡ ಗಗನ.
ಯಾಕೆ ಗಗನ ಹಾಕಲೇ.
ಹೋಗಿ ನೀನು ಈಗ.
ಇವಾಗೇನಪ್ಪ ಅಂದ್ರೆ ನಮ್ಮ ಶಿಷ್ಯ ಆಲ್ರೆಡಿ ಬ್ಲಾಗ್ ಸ್ಟಾರ್ಟ್ ಮಾಡಿಬಿಟ್ಟನಲ್ಲ, ಮತ್ತೆ ಹಂಗೆ ಕಂಟಿನ್ಯೂ ಮಾಡ್ತೀನಿ. ನೋಡ್ರಿ, ಅಡಿಕೆ ಬಂದು ಇಷ್ಟೇ ಸಿಕ್ಕಿರೋದು. ಒಂದು ಕ್ವಿಂಟಲ್ ಹಸಿ ಅಡಿಕೆ ಇರ್ಬೋದು ಅಷ್ಟೇ. ಒಂದು ಕ್ವಿಂಟಲ್ ಐತಲ್ಲ? ಒಂದು ಕ್ವಿಂಟಲ್ ಐತಾ? ಒಂದು ಕ್ವಿಂಟಲ್ ಅಷ್ಟೇ ಸಿಕ್ಕಿರೋದು. ಈ ಸತಿ ಏನು ಫಸ್ಲೇ ಇಲ್ಲ. ಅದ್ರಾಗ ಈ ಫಸ್ಟ್ನೇ ಬೀಡಂತೂ ಸಿಕ್ಕೇ ಇಲ್ಲ. ಮಳೆ ಹಿಡ್ಕಂದ್ರೆ ಅಡಿಕೆ ಕ್ಲೀನಾಗಿ ಬಲಿಯಲ್ಲ, ಲೇಟ್ ಟೈಮ್ ಬೇಕು ಅದಕ್ಕೆ. ನೋಡ್ರಿ, ಏನು ಟ್ಯಾಕ್ರಿ ಬರ್ಲಿಲ್ಲ. ಟ್ಯಾಕ್ರಿ ಅಂದ್ರೆ ಹಂಗೆ ಹಂಗೆ ಕುಣೀತ ನೋಡಪ್ಪ. ಇಲ್ಲೈತ್ ನೋಡಪ್ಪ ಬೀಗ, ಇಲ್ಲೈತ್ ನೋಡು. ಹ್ಮ್ ಹ್ಮ್ ಓದಕ್ಕಂದು ಇಷ್ಟು ಇಂಟ್ರೆಸ್ಟ್ ಇದ್ದಿದ್ರೆ ಹಾಂ ಉದ್ಧಾರ ಹಾಕಿದ್ದೆ ನೀನು.
ತೆಗಿ.
ಐ ಬರ ಬಾರ್ಲಿ, ನಾಟಕ ಬಾರು ಇಂಥವೆಲ್ಲ.
ತೆಗಿಯಕಲ್ಲ, ತೆಗಿಯಕಲ್ಲ.
ಎಷ್ಟು ಯಾ ನಿನ್ನ ಮಗನ ಹತ್ರ ಆ್ಯಕ್ಷನ್ ಮಾಡಪ್ಪ. ಅದು ಹೆಂಗೆ ಆ್ಯಕ್ಷನ್ ನೋಡ್ತಾನೆ.
ಒಂಚೂರು ಮುಂದೆ ಹಿಂದೆ ಬಿಟ್ಟಂಬ.
ಹಿಂದಕರ ಬಿಡು, ಮುಂದಕರ ಬಿಡು, ನಿನ್ನ ಮಗನ ಹತ್ರನೇ ಹಾಕ್ಸಬೇಕು. ಮುದಿಯಾ ಓಕೆ, ಇವೆಲ್ಲ ಆಗ್ಲಿಲ್ದ ಮೇಲೆ ಸಾದಾ ಸ್ಟೇರಿಂಗ್ ಹೊಡಿಯೋಕ್ಕೆ ಮೀಟ್ರ್ ಬೇಕಲ್ಲೇ, ನಿನ್ ಕೈ ಆಗಲ್ಲ.
ಶಾಲೆ ಯಾಕಾಗಲ್ಲ ನೋಡಿ ಇಲ್ಲಿ ಬರ್ತೀನಿ.
ಸಿಂಗಲ್ ಹೊಡೆದು ತಿರ್ಗ್ಸೋದಲ್ಲ.
ಏನ್ ಸಿಂಗಲ್
ಶಾಲಿಗೆ ಹೋಗಿ ಇಷ್ಟು ಇಂಟ್ರೆಸ್ಟ್ ಇರಲ್ಲ. ಹಾಂ, ಟ್ಯಾಕ್ರಿ ಹೊಡಿಯೋಕಾದ್ರೆ ಇಂಟ್ರೆಸ್ಟು. ಬಾ, ನಿನಗೈತ್ ಬಾ. ನೋಡಿ ನಮ್ಮ ಶಿಷ್ಯಗೆ ಎಂತ ತಿಂಡಿ ಅಂದ್ರೆ, ಉಂಡೂರಿ ಅಂದ್ರೆ ಉಪವಾಸ ಹೊರಿತಾನೆ, ಆಗಲ್ಲ ಕಿಸಿಯಲ್ಲ, ಬರ್ರಿ ಇಂಥ ಒಣ ಉದ್ರಿ. ತಿರ್ಗ್ಸ್ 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 ತಿರ್ಗ್ಸ್, ಆ ಬಿಡ್ಲಿ ನೋಡೋಣ, ತಿರ್ಗ್ಸ್. ನೋಡ, ಸಿಂಗಲ್ ಹೊಡೆದವ್ರು ತಿರ್ಗಿಸ್ತಾನೆ, ಸಾದಾ ಸ್ಟೇರಿಂಗ್ ತಿರ್ಗ್ಸಕ್ಕಾಗಲ್ಲ ಇದು. ಈಗ ನೋಡ್ರಿ, ಈ ಕಡೆಗೆ ತಿರ್ಗಿಸಿದಾನ, ಈ ಕಡೆಗೆ ತಿರ್ಗ್ಸಕ್ಕಾಗಲ್ಲ ಅವ್ನ ಕೈಯಾಗೆ. ಹ್ಞೂ ಏ ಬಾರಪ್ಪ ಹುಲಿ, ಬಾ ಬಾ ಬಾ, ನೋಡೇ ಬಿಡಂಬ. ನೋಡ್ರಿ, ಉಕ್ಕಿಗೆ ಆಗ್ತಾನ ಇಲ್ಲ ನೋಡೋಣ.
ಸಿಂಗಲ್ ಹೊಡ್ಯಕ್ಕಾಗಲ್ಲ, ಸ್ಟೇರಿಂಗ್ ತಿರ್ಗ್ಸ. ಬಾ ಬಾ ಬಾ, ನೋಡಣ ಬಾ.
ನೀಟಿ ಬಾ, ಅಲ್ಲಿ ಉಪ್ಪು ನೋಡಿಕೆ ತೆಳಗ.
ಟ್ಯಾಕ್ರಿ ಹೊಡಿಯವ್ ಇಂಥವ್ ಹೇಳ್ಕೊಡು, ಶಾಲಿ ಕಳ್ಸ್ಬೇಡ ಅವನ್ನ.
ಬಾ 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 ಬಾ. ಹಾ, ಎತ್ತು.
ಹಾ, ಬಾ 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 ಬೇಟೆ.
ಎತ್ತು.
ಹಾ.
ಎತ್ತಲಿ.
ಏ ನಾಗ್ಲಿ ಮಾಡು, ಏನೇ ಮಾಡ್ತಿ ಮಾಡಿ, ಇವತ್ತು ಅಗ್ಲಾಗ್ಲಾ ಬಿಡ್ಲಿದೆ.
ಹಾ, ಹಿಂದಕ್ಕೆ ಬಾ.
ಬಾ, ರಿವರ್ಸ್ ಬಾ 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 ಬಾ.
ಹಾ.
ಟ್ರಾಲಿ ಹಿಂದಕ್ಕೆ ಹೋಗೋದ್ಲೇ, ಬೈಕ್ ಐತಿ ಹಿಂದ್ ಮುದಿಯ. ಒಂದೇ ಸತಿ ಹಿಂದಕ್ಕೆ ಬಿಡು ನಿಧಾನಕ್ಕೆ.
ಬಾ, ಇಳಿಸು ಇಳಿಸಲಿ.
ಸಾಕು.
ಇಳಿಸಲಿ.
ಇಳಿಸು.
ಅಯ್ಯೋ, ಓಟ್ ಓಟ್.
ನಡೇ ನಡೆ. ಸೊ ಏನಪ್ಪ ಅಂದ್ರೆ ತಿಂಡಿ ತಿಂದ್ವಿ. ಒಂದು ಸ್ಲ್ಯಾಶರ್ ಹೊಡೆಯೋದು ಬಾಡಿಗೆ ಐತಿ. ನಮ್ಮೂರಾಗ ಒಂದು ಎರಡು ಪಾರ್ಟಿ ಅದಾರೆ. ಅವ್ರು ಹೆಂಗೆ ಅಂದರೆ, ಇನ್ ಪ್ರಪಂಚದ ಮೇಲೆ ಯಾವ ಡ್ರೈವರ್ ಬಂದರೂ ಒಪ್ಪಲ್ಲ, ನಮ್ಮ ಅಪ್ಪಾಜಿನೇ ಹೋಗ್ಬೇಕು. ಅದಕ್ಕೆ ನಮ್ಮ ಅಪ್ಪಾಜಿ ಕಳಿಸ್ತಾ ಇದೀನಿ ಇವತ್ತು. ಸ್ಲ್ಯಾಶರ್ ಹೊಡೆಯೋದೈತಿ, ಗಾಡಿ ರೋಡ್ ಐತಿ, ಬರ್ರಿ ಬಿಚ್ಚಿ ಸ್ಲ್ಯಾಶರ್ ಹಾಕೋಣ. ನಿಮ್ಮ ಕಡೆ ನಂಗೆ ಇಂಥರ ಅದಾರ ಒಂದು ಕಮೆಂಟ್ ಮಾಡಿರಿ. ಅಂದರೆ ಯಾವ ಡ್ರೈವರ್ ಆಗಲ್ಲ, ಅವ್ರಿಗೆ ಯಾರು ಬೇಕೋ ಅವ್ರು ಅಷ್ಟೇ ಆಗ್ಬೇಕು, ಆ ಥರ. ಇವಾಗೇನಪ್ಪ ಅಂದರೆ ನಮ್ಮ ಅಪ್ಪಾಜಿ ಆಗಿದ್ದಾಗಲಿ ಹೋಗ್ಬಿಡ ನೋಡೋಣ ನೀನೇ ಅಂತ, ಅದಕ್ಕೆ ಹೊರಟಿದ್ದೀನಿ. ಬರ್ರಿ ಸೀದಾ ಹೊಲಕ್ಕೋ ಸಿಗೋಣ. ನೋಡ್ರಿ ಇವಾಗ ಸ್ಲ್ಯಾಶರ್ ಹೆಂಗ್ ವರ್ಕ್ ಮಾಡ್ತೈತಿ ಅಂತ ತೋರಿಸ್ತೀನಿ. ಎಷ್ಟು ದೊಡ್ಡ ಪೆಳೆ ಐತಿ ನೋಡ್ರಿ, ಅಂದ್ರೆ ಇದು ಗಿಡಗಳು. ನೋಡ್ರಿ ಯಾವ ತರ ಹೊಡೆಯೋದು ಅಂತ, ಗಿಡಗಳೇ ಕಾಣಲ್ಲ. ಅದ್ರಾಗೂ ಈ ರೇಂಜಿಗೆ ಹೊಡಿತಾ ಇದೀನಿ. ಇಲ್ಲಿ ನೋಡ್ಬೋದು ನೀವೇ, ಗಿಡಗಳೇ ಕಾಣಲ್ಲ. ಅಲ್ಲಿ ನೋಡ್ರಿ, ಎಲ್ಲ ಗಿಡ ಐತಿ, ಎಲ್ಲ ಫುಲ್ ಅಂದಾಜಿ ಮೇಲೆ ಹೊಡಿಬೇಕು. ನೋಡ್ರಿ ನೋಡ್ರಿ, ಅಲ್ಲಿ ಗಿಡ ಅಲ್ಲೇ ಐತಿ. ಇದೆ ನೋಡ್ರಿ, ಇಲ್ಲೊಂದ್ ಗಿಡ ಇರ್ತೈತಿ ಪಕ್ಕ 100% ಅದೇ. ಇಲ್ಲೊಂದ್ ಗಿಡ ಐತಿ ನೋಡ್ರಿ. ಗಿಡಗಳು ಪ್ರಿಡಿಕ್ಟ್ ಮಾಡಕ್ಕೆ ಆಗಲ್ಲ ನೋಡ್ರಿ. ಗಿಡ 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 ಗಿಡ, ಅಲ್ಲಿ ಗಿಡ ಐತಿ.
ಹೆಂಗೆ ಬೆಂಕಿ ಅಲ್ವಾ ನಮ್ಮ ಡ್ರೈವಿಂಗು? ನೋಡ್ರಿ, ತೋಟ ಫುಲ್ ಕಾಣೋದೇ ಇಲ್ಲ, ಆ ರೇಂಜಿಗೆ ಬೆಳ್ದೈತಿ ನೋಡ್ರಿ. ನೋಡ್ಬೋದು ನೀವೇ ಇಲ್ಲಿ. ಸೊ ಇವಾಗ ಏನಪ್ಪ ಅಂದರೆ ಗಾಡಿ ಬಂದು ಅಲ್ಲಿ ತಳ ನಿಲ್ಸಿದ್ದೀನಿ. ಏನಾತಂದ್ರೆ ನಮ್ಮ ಸ್ಲ್ಯಾಶರಿಗೆ ಬೆಂಕಿ ಎತ್ಕೊಂಡ್ಬಿಡ್ತು. ಯಾಕೆ ಅಂತ ಕೇಳ್ರಿ, ಹೇಳ್ತೀನಿ. ಅದು ನಾನು ನೋಡಿಲ್ಲ. ಅಡೆಗೆ ಇದು ಡಯಂಚ್ ಐತಲ್ಲ, ಇದು ಡಯಂಚ್ ಐತಲ್ಲ, ಫುಲ್ಲು ನಾರ್ ನಾರ್ ಬರ್ತೈತಿ. ಅದಷ್ಟು ಅಡಿಗೆ ಪ್ಲಾಟ್ಫಾರ್ಮಿಗೆ ಸುತ್ಕೊಂಡು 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 ಕಾದು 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 ಬುಗ್ಗನಾಗ ಬೆಂಕಿ ಎತ್ಬಿಡ್ಬೇಕ. ನಾನು ಏನಪ್ಪ ಇದು ಅಂತ ಶಾಕ್ ಆಗ್ಬಿಟ್ಟೆ. ಫುಲ್ ಹೊಗೆ ಬರಕತ್ಬಿಟ್ಟಿತ್ತು. ವಿಡಿಯೋ ಮಾಡೋಣ ಅಂದರೆ ಆಗಲಿಲ್ಲ, ಅಲ್ಲಿ ಫುಲ್ ಕಾದ್ಬಿಟ್ಟಿತ್ತು. ಅದಕ್ಕೆ ಈಗ ಆಫ್ ಮಾಡಿ ನಿಲ್ಸಿ ಬಂದೀನಿ, ಸ್ವಲ್ಪ ಕೂಲ್ ಆಗಲಿ ಅಂತ. ಕುಡುಗಲ್ ತಗೊಂಬರ್ಬೇಕು, ಅಷ್ಟು ಸುತ್ಕೊಂಡ್ಬಿಟ್ಟದ. ಅದನ್ನೆಲ್ಲ ಕೊಯ್ದು ಕ್ಲೀನ್ ಮಾಡ್ಬೇಕು. ಇನ್ನು 1 2 3 ಸಾಲ ಹೊಡೆದಿದ್ದೆ, ಇನ್ನೊಂದು 2 3 4 5 ಸಾಲ ಅದಾವು. ಬರ್ರಿ ಕುಡುಗಲ್ ತಗೊಂಬರ ನಮ್ಮ ಮನೆಗೆ ಹೋಗಿ. ಸಾಕು
ಬಾಯ್ ಬಾಯ್ ಮಾಡು.
ಹೊಂಟ್ಯಾ? ಬಾಯ್ ಬಾಯ್.
ಅಯ್ಯ ನಮ್ಮಣ್ಣ ಬಾಯ್ ಮಾಡು.
ಜ್ಯೂಸ್ ಜ್ಯೂಸ್ ಬೇಕಾ ಬೇಡ?
ಜ್ಯೂಸ್.
ಜ್ಯೂಸ್ ಬೇಕಾ ಬೇಡ? ಬೇಡ. ಬಾಯ್ ಹೇಳ್ತಾರೆ ನೋಡ ಎಲ್ಲರೂ. ಬಾಯ್ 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 ಅತ್ತೆ ಬಾಯ್ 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 ಬಾಯ್.
ಬಾಯ್ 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 ಬಾಯ್.
ಓ ನಿನಗೂ ಬಾಯ್ ಕಣ. ಬರ್ರಿ ಇವಾಗ ಊಟ ಮಾಡ್ಬೇಕು. ಬಾಯ್ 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 ಬಾಯ್. ಬರ್ರಿ ಇವಾಗ ಊಟ ಮಾಡ್ಬೇಕು, ಊಟ ಮಾಡೋಣ. ಸೊ ಇವಾಗ ಏನಪ್ಪ ಅಂದರೆ ಅವಾಗಲೇ ತೋಟದಿಂದ ಬಂದು ಮಲ್ಕೊಂಡಿದ್ದೆ. ಅಷ್ಟೊತ್ತಿಗೆ ನಮ್ಮ ಪ್ಲಂಬರ್ ಬಂದರು, ಇವರೇ ಹನುಮಂತಣ್ಣ ಅಂತ. ನಮ್ಮ ಮನೆ ಕೆಲಸ ಅಷ್ಟು ಮಾಡಿರೋ ದೇವಣ್ಣನೆಯ, ನಮ್ಮ ಪಕ್ಕದೂರವರು. ಇವು ಬಂದು ಕಾರ್ನರು, ಬಾತ್ರೂಮ್ ಕಾರ್ನರು, ಸೋಪ್ ಕಾರ್ನರ್ಗಳು, ಸೋಪು ಫೇಸ್ ವಾಶು ಎಲ್ಲ ಇಡ್ಬೋದು. ಬರ್ರಿ ಫಿಟ್ ಮಾಡೋಣ. ಸೊ ಇವಾಗ ಏನಪ್ಪ ಅಂದರೆ ಟೈಮ್ ಬಂದು 8 ಗಂಟೆ ಆಯಿತು. ಅಷ್ಟು ಮುಗಿಸೋ ಅಷ್ಟೊತ್ತಿಗೆ ಕೆಲಸನ. ಬರ್ರಿ ತೋರಿಸ್ತೀನಿ. ಮಿರರು, ಲೈಟ್ ರಿಂಗ್ ಮಿರರು ಮತ್ತು ಇದು ಬಾತ್ರೂಮಿಗೆ ಸೋಪ್ ಕಾರ್ನರ್ ಎಲ್ಲ ಬುಕ್ ಮಾಡಿದ್ದೆ, ಇವತ್ತು ಬಂದಿದ್ದು. ಹಾಕ್ಸಿದ್ದು ನಮ್ಮ ಪ್ಲಂಬರ್ ಬಂದು ಹಾಕಿದ್ದಾರೆ ನೋಡಿರಿ. ಇದು ಬಂದು ಮಿರರು ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ. 18 ಇಂಚು 18 ಇಂಚು ಅಗಲ 18 ಇಂಚು ಉದ್ದ 18 ಇಂಚು. ಟೇಬಲ್ ಟ್ಯಾಪ್ ಮೇಲೆ ಸೂಟಕ್ಕಾಯ್ತಾ ಒಂದು ಕಮೆಂಟ್ ಮಾಡಿರಿ. ಅದು ಬಿಟ್ಟರೆ ಇಲ್ಲಿ ಬಾತ್ರೂಮ್ ಕಾರ್ನರ್ಸು ನೋಡ್ಬೋದು ನೀವು. ಗ್ಲಾಸ್ ತಗು 3 3 ಸ್ಟೆಪ್ಪು ಚೆನ್ನಾಗೈತಾ? ಇದು ಒಂದು ಕಮೆಂಟ್ ಮಾಡಿಬಿಡ್ರಿ. ಲೈಟ್ ಹಾಕ್ತೀನಿ. ಫಸ್ಟು ಬರ್ರಿ ನನ್ನ ಬಾಕ್ಸ್ ಮಾಡ್ಬಿಡೋಣ. ಜೈ ಜೈ ಮಕ್ಕಳಮ್ಮ. ಬಟನ್ನು ನೋಡ್ರಿ, ಈ ಥರ ಬರ್ತದೆ ಲೈಟು. ಇದ್ರಾಗ 3 ಕಲರ್ ಐತಿ. ಒಂದು ಇದು ಒಂದು ವೈಟು, ಇದು ಎರಡನೇದು ಆಲೋಜನ್ ಲೈಟು. ಇದು ಬಂದು ಹಾಗೆ ಸ್ವಲ್ಪ, ಇದು ಯಾವ ಕಲರ್ ಅಂತ ನನಗೆ ಗೊತ್ತಾಗಿಲ್ಲ, ಕಮೆಂಟ್ ಮಾಡಿರಿ. 1 2 3 ಮಸ್ತಲ್ಲ. ಹಲೋ ನಮಸ್ಕಾರ. ನಿನ್ನೆ ಕಂಟಿನ್ಯೂ ಆಗಿದ್ದು. ಇವಾಗ ಏನಪ್ಪ ಅಂದರೆ ಜಸ್ಟ್ ಒಂದು ಅರ್ಧ ಗಂಟೆ ಆಯ್ತು ಎದ್ದು. ಇವಾಗ 8:45. ಮಲ್ಕೊಂಡಿದ್ದು ಲೇಟ್ ಆಗಿಬಿಡ್ತು ನಿನ್ನೆ.
ಬರ್ರಿ, ನಮ್ಮ ಶಿಷ್ಯ ಅಲ್ಲಿ ಸ್ಕೂಲಿಗೆ ರೆಡಿಯಾಗಿ ನಿಂತ್ಕೊಂಡಾನೆ. ನಮ್ಮ ಶಿಷ್ಯ ಹೆಂಗಪ್ಪ ಅಂದರೆ ಒಂಥರ ಮೂಡಿಗಿರಾಕಿ. ನನಗೆ ಸ್ಕೂಲಿಗೆ ಹೋಗಂಗಾಗಿಲ್ಲ ಅಂದರೆ 9:45 ಆದ್ರೂ ಮನೆಗೆ ರೌಂಡ್ ಹೊಡಿತಿರ್ತಾನೆ, ಒಳ್ಳೆ ಕಳ್ಬೇಕು ಮಾಡ್ದಂಗೆ ಮಾಡ್ತಿರ್ತಾನೆ. ಹೋಗ ಮೂಡಿದ್ದಾಗ ಅಲ್ಲಿ ನೋಡ್ರಿ ಹೆಂಗ್ ರೆಡಿಯಾಗಿ ನಿಂತ್ಕೊಂಡಾನೆ. ಬರ್ರಿ ಒಬ್ಬರನ್ನ ಒಡೆಯರ್ ಬಂದಂಗೆ ಬರ್ತಿರಲ್ಲ ವರ್ಷ. ಹೋಗು ಮುಖ.
ಬಾಯ್.
ಸೊ ಇವಾಗ ಏನಪ್ಪ ಅಂದರೆ ಮೊನ್ನೆ ನಮ್ಮ ಬಾಸ್ ಕಾರ್ ತೊಳೆದಿದ್ರು. ಬರ್ರಿ, ಅಷ್ಟು ಕ್ಲೀನ್ ಮಾಡಿ ಮುಚ್ಚಿಬಿಡೋಣ. ಸೊ ಮುಗೀತು ಇವಾಗ, ಫುಲ್ ಕ್ಲೀನ್ ಮಾಡಿ ಮುಚ್ಚಿದೆ ಕವರ್. ಬರ್ರಿ ತಿಂಡಿ ತಿನ್ನ. ಅಲ್ಟ್ರಾ ಲೆಜೆಂಡ್ ಲಾಕ್ ಅಂತ ಇದು. ಹಿಂಗೆ ಎಳ್ಕೊಂಬಂದು ಟಪಕ್. ಬರ್ರಿ, ಸೀದಾ ಹೋಗಿ ತಿಂಡಿ ತಿನ್ನುವ. ಕರೆದು.
ಆತು, ಇಷ್ಟೈತಿ ಉಂಡು.
ಹಾಂ, ಏನ?
ಅದನ್ನ ಊಟ ಮಾಡಿದ್ರೆ ಆತು ನಾನು.
ನಿಮ್ಮ ಗಂಟಲಲ್ಲಿ ಕಿಚ್ ಕಿಚ್ಚಿದೆಯಾ?
ಹ್ಞೂ.
ಇಲ್ಲಲ್ಲ, ಸ್ವಲ್ಪ ಜೋರಾಗಿ ಒದರ್ರಿ.
ನಾನು ಊಟ ಮಾಡ್ತಾ ಇದ್ದೀನಿ, ಆಮೇಲೆ ನೀನು ಕೊಡ್ತೀನಿ.
ರೊಟ್ಟಿ, ಜೋಳದ ರೊಟ್ಟಿ, ಪಲ್ಯನು? ಹಾಂ, ಹೀರೆಕಾಯಿ ಪಲ್ಯ. ತುಪ್ಪ ಎಲ್ಲಿ? My favourite ತುಪ್ಪ is here. ಅರ್ಧ ಖಾಲಿ ಆಕತ್ ನೋಡ್ರಿ ಈಗ. ತಟ್ಟೆ, ಪಲ್ಯ, ಹೀರೆಕಾಯಿ ಪಲ್ಯ.
ಹಣ ನೀರು ಬರಲ್ಲ, ನೀನು ತುಂಬ್ಕೊಂಡು ಕುಡ್ಕೊಂಡು.
ತುಪ್ಪ is here.
ಹ್ಞೂ.
ತುಪ್ಪ ತುಪ್ಪ ತುಪ್ಪ.
ನೀರು ತುಂಬ್ಕೊಂತ ನೀರು.
ರೊಟ್ಟಿ ಬಿಸಿ ಇಲ್ಲ.
ತಲೆ ಬಿಸಿ ಇರ್ತದೆ.
ಹ್ಞೂ, ಬಿಸಿ ಮಾಡು.
ಅದ್ರ ಮಡಿಕೆ ಬರ್ತೀನಿ ಸ್ವಲ್ಪ ಆಲೂ ಕಾಳು, ಸ್ವಲ್ಪ ಆಲೂ ಕಾಳು ಅಂಚ.
ಹಾಂ, ಇಂಥದ್ರ ಬಿಸಿ ಮಾಡು.
ಮಾಡ್ಕೊಡ್ತದೆ.
ಆಮೇಲೆ ನನಗೆ ಬಿಸಿ ಬಿಸಿ ಇರಬೇಕು, ಇಲ್ಲಾಂದ್ರೆ ತಿನ್ನಲ್ಲ ನೋಡು, ಹೇಳಿರ್ತಾನೆ.
ಅಲ್ಲ, ಅಂಚಿನ ಬಿಸಿ ಮಡಿಕೆ ಬರ್ತೀನಿ, ಮತ್ತೆ ಹಚ್ಬೇಡ. ನನಗೆ ಟೈಮ್ ಸರಿ ಬರ್ಬೇಕು ಅಂತ ಹೇಳೋದು.
ಓ, ಟೈಮ್ ಸೆನ್ಸ್ ಇಲ್ಲ ನನಗೆ. ಹೆಂಗಾಗಿದೆ ಅಂದರೆ ಬಿಸಿ ಬಿಸಿ ರೊಟ್ಟಿ ಏನಾದರೂ ಅಷ್ಟೇ, ಬಿಸಿ ತಿಂದು ರೂಢಿ ಆಗ್ಬಿಟ್ಟತಿ. ತಣ್ಣಗಿದ್ದರೆ ಊಟನೇ ಹೋಗಲ್ಲ. ಏನು ಮಾಡ್ತೀರಾ, ಪ್ರಾಬ್ಲಮ್. ಈ ಕಡೆಗೆ ಏನು ಪಾಯಸನಾ?
ಹ್ಞೂ.
ಹಾಂ
ಸಾರು ಬೇಳೆ.
ಹಾಂ,
ಬೇಳೆ ಸಾರು.
ಯಾಕೆ ನಾನು ಕಾಲೇಜಿಗೆ ಹೋಗಿಲ್ಲ ಅಂತ ಪಾಯಸ ಮಾಡ್ತಾ ಇದೀಯಾ?
ಹ್ಞೂ.
ಹಾಂ, ಹಂಗೆ ಅಡ್ಮಿಷನ್ ಆಗಿ Final year guys, BCA ಮಾಡ್ತಿರೋದು ನಾನು. ಮತ್ತೆ ಯಾರು ಅನ್ಎಜುಕೇಟೆಡ್ ಅಂತ ಅನ್ಕೋಬೇಡ್ರಿ. ನಿಜ, ಒಂದು ಬ್ಯಾಕ್ ಇಲ್ಲ ನಾನು, ಎಲ್ಲ ಕ್ಲಿಯರ್ ಮಾಡ್ಕೊಂಡಿನಿ. ಇನ್ನೊಂದು ವರ್ಷ ಇದೆ ಅಷ್ಟೇ, ಮುಗಿಸಿದ್ರೆ I am graduated bro. ಯಾಕಮ್ಮೆ ನಗ್ತದೀಯಾ? ಹ್ಞೂ ಬರ್ರಿ, ಈ ಥರ ಹಿಂಗೆ ಬಿಸಿ ಮಾಡ್ಕೊಂಡು ನಮಗೆ ಈ ಥರ ತುಪ್ಪ ಹಾಕ್ಕೊಂಡು ನಾವು ಹಿಂಗೆ ಅಪ್ಪ ಊಟ ಮಾಡೋದು. ಯಾರು ಹೆಂಗೆ ಊಟ ಮಾಡ್ತಾರೋ ಗೊತ್ತಿಲ್ಲ. ಬರ್ರಿ, ಸಮಯ 10. ನಮ್ಮಮ್ಮ ಇವಾಗ ಉಣ್ಣಕ್ಕೆ ನೀರು ಕೊಡ್ತು. ಪುಷ್ಪ. ಹ್ಞೂ ಏನು? ಸೊ ಇವಾಗ ಏನಪ್ಪ ಅಂದರೆ ಮೊನ್ನೆ ಕೊಯ್ಕೊಂಬಂದಿದ್ವಲ್ಲ, ಅವನ್ನ ಅಡಿಕೆ ಸುಲ್ಸಿದ್ವಿ, ನಿನ್ನೆ ಸುಲ್ಸಿದ್ದಾರೆ. ನಾನು ತೋಟ ಹೊಡೆಯಕ್ಕೆ ಹೋಗಿದ್ದು ಇರಲಿಲ್ಲ. ನೋಡ್ರಿ, ಇದೊಂದು ಚೀಲ, ಇನ್ನೊಂದು ಅರ್ಧ ಚೀಲ ಐತೆ ಅಷ್ಟೇ ಸಿಕ್ಕಿರೋದು ಫಸ್ಟ್ನೇ ಬೀಡು. ನೋಡ್ಬೋದು. ಬರ್ರಿ ಬೇಯ್ಸೋಣ, ಒಲೆ ಹಚ್ಚೈತಿ.
ನಾನ್ ಕಲ್ತೀನಿ, ನೀನ್ ಕಲ್ತೀಯ ನೋಡಲ್ಲ.
ಬಾ ಅಡಿಕೆ. ಏಯ್ ನಡಿಯ. ಹೊಡ್ದು ತಲೆ ಹೊಡ್ಸ್ಬಿಡ್ತೈತ್ ನೋಡೀಗ ಮಂತ. ಬರ್ತೀಯ? ಏ, ಏನಾರು ಮಾಡ್ಕೊಂಡು.
ಹೆಂಗಲೆ ಹೆಂಗೆ
ಆ,
ಇನ್ನೊಂದು.
ಹಂಗೆ ರೀ. ಮತ್ತೆ ಮತ್ತೆ ಏನಾರ ನೋಡು. ಅವ್ವ, ಇಲ್ಲಿದ್ರು ಬೆಲ್ಲ ಬೆಲ್ಲ ಮಾಡ್ತಿತ್ತು.
ಹೆಂಗ? ಏ.
ಮುದಿಯಾ ಮುದಿಯಾ.
ಅಯ್ಯೋ ಅಯ್ಯೋ, ನಮ್ ಸುಳಿಲಿ ನಾನು ನೀವಿಲ್ಲ ಮತ್ತಿಲ್ಲ.
ಹ್ಞೂ.
ನಿನಗೆ ಮಾಮ ಅಂತಾಳೆ ಥೂ.
ಏಕೆ?
ನನಗೆ ನಿನಗೆ ಹೆಂಗ್ ಗೊತ್ತು? ನೀನು ನನಗೆ ತಮ್ಮ ಅಂತ.
ಹ್ಞೂ.
ಅದಕ್ಕೆ ನಿನಗೆ ಮಾಮ ಅಂತಲಲ್ಲ. ಅಲೆ ಅಲೆ, ಜಿಂಗಲಕ ಜಿಂಗಲಕ.
<laughs> ಬಾರೋ ಬಾರೋ, ನಮ್ಮ ಶಿಷ್ಯ ಫುಲ್ ಅಜೀಬ್ ಮಾಡ್ಬಿಟ್ಟೆ. ಬಾರೋ ಶಿಷ್ಯ, ಶಿಷ್ಯ ಫಿಲಮ್ ಬಂದ್ ಬಾ. ಬಾರ್ಲೇ, ವಿಡಿಯೋ ಆಫ್ ಮಾಡಿದೆ, ವಿಡಿಯೋ ಆಫ್ ಮಾಡಿದೆ, ಬಾರ್ಲೇ.
ಸೊ ಇವಾಗ ಏನಪ್ಪ ಅಂದರೆ ನಮ್ಮ ದನಿ ಮನೆಗೆ ಡೀಸೆಲ್ can ನೀಡೋಕ್ಕೆ ಜಾಗನೇ ಇಲ್ದಂಗೆ ಆಗ್ಬಿಟ್ಟತಿ. ಅದಕ್ಕೆ ರೆಡಿ ಮಾಡ್ತಿದ್ದೀವಿ ನೋಡ್ರಿ ಇಲ್ಲಿ. ಅಲ್ಲಿಗೆ ಅಲ್ಲಿಗೆ ಹಾಕಿದ್ಮೇಲೆ ತೋರಿಸ್ತೀನಿ. ಮಿಷಿನ್ ಐತಿ, ರಾಡ್ಗಳೆಲ್ಲ ಕಟ್ ಮಾಡಿ ರೆಡಿ ಮಾಡೋಣ. ಸೊ ಇವತ್ತಿನ ವ್ಲಾಗ್ ಬಂದು ಇಲ್ಲಿಗೆ ಎಂಡ್ ಮಾಡೋಣ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು Subscribe ಮಾಡಿ. ಮತ್ತೆ ನಾಳೆ ಹೊಸ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಬಾಯ್.